ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಓಂ ಪ್ರಣವಾರ್ಥಾಯ ಶುದ್ಧ ಜ್ಞಾನ. ಓಂ ಪ್ರಣವ ಹ್ಮ್ ಅದು ಬೇಡ, ಅದು ತಯಾರಾಗಿಲ್ಲ. ಆಫ್ ಮಾಡಮ್ಮ, ಆಫ್ ಮಾಡಿ ಮೊದಲಿಂದ ಗೊತ್ತಾಗುತ್ತಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆರೋಗ್ಯಂ ವಿದ್ವತ್ತ ಸಜ್ಜನ ಮೈತ್ರಿ ಮಹಾಕುಲೇ ಜನನಿ ಸ್ವಾಧೀನತ ಚ ಪುಂಸ ಐಶ್ವರ್ಯಂ ವಿನಾಪ್ಯರ್ಥೈಹಿ. ಅಂದರೆ ಈ ಆರು ಸಂಪತ್ತುಗಳನ್ನು ಐಶ್ವರ್ಯವಲ್ಲದ, ಹಣವಲ್ಲದ ಸಂಪತ್ತುಗಳು, ಐಶ್ವರ್ಯಗಳು ಅಂತ ಕರೀತಾರೆ. ಆರೋಗ್ಯಂ ವಿದ್ವತ್ತ ಸಜ್ಜನ ಮೈತ್ರಿ ಮಹಾಕುಲೇ ಜನನಿ ಸ್ವಾಧೀನತಾ ಚ ಪುಂಸ ಮಹದೈಶ್ವರ್ಯಂ ವಿನಾಪ್ಯರ್ಥೈಹಿ. ಅರ್ಥ ಅಂದ್ರೆ ಹಣ, ಹಣವಲ್ಲದ ಆರು ಐಶ್ವರ್ಯಗಳು, ಮಹದೈಶ್ವರ್ಯಗಳು ಯಾವ್ಯಾವ್ದಪ್ಪ ಸುಭಾಷಿತಕಾರ ಹೇಳೋದು ಅಂತಂದ್ರೆ, ಒಂದನೇದು ಆರೋಗ್ಯ. ಆರೋಗ್ಯ ಅನ್ನುವಂಥದ್ದೇ ಮೊದಲನೇ ಮಹದೈಶ್ವರ್ಯ. ಯಾಕಂದ್ರೆ ನೀವು ವಿಚಾರ ಮಾಡಿ ನೋಡಿ, ಇವತ್ತು ಮನುಷ್ಯ ಆ ವಿಷಯದಲ್ಲಿ ಸ್ವಲ್ಪ ತಪ್ಪು ಮಾಡ್ತಾ ಇದ್ದಾನೆ ಅಂತಲೇ ಹೇಳ್ಬೇಕು. ಅದರಲ್ಲೂ ವೈಜ್ಞಾನಿಕ ಕ್ರಾಂತಿ ಆದ್ಮೇಲೆ, ಕೈಗಾರಿಕಾ ಕ್ರಾಂತಿ ಆದ್ಮೇಲೆ ಭೋಗದ ಸಾಧನಗಳು, ವೈಜ್ಞಾನಿಕ ಸಾಧನಗಳು, ಸುರಕ್ಷತೆ, ಈಸಿ ಗೋಯಿಂಗ್ ಅಂತ ಹೇಳ್ಬೋದು. ಅಂದ್ರೆ ಸುಲಭವಾಗಿ ಜೀವನ ಸುಲಭಗೊಳಿಸೋದು, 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 ಈ ತರಹ ಜೀವನ ಮಾಡ್ತಾ ಮಾಡ್ತಾ ಹೋದ ಹಾಗೆ ಆಸ್ಪತ್ರೆಗಳು, ದವಾಖಾನೆಗಳು ವಿಪರೀತ ಆಗಿದಾವೆ. ಅದು ಮನುಷ್ಯನಿಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಈ ಭೂಮಿ ಮೇಲೆ ಹಿಂದೆ ಇದ್ದಂತಹ, ಹಿಂದೆನೂ ಅಶಾಂತಿ ಇತ್ತು, ಹಿಂದೇನು ಶಾಂತವಾಗಿತ್ತು ಅಂತ ಇರಲಿಲ್ಲ, ಆದರೆ ಇಷ್ಟೊಂದು ಪೊಲ್ಯೂಷನ್ ಇರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಆದರೆ ಇವಾಗ ವಿಚಾರ ಮಾಡಿದ್ರೆ ನಂಗೆ ನೋಡ್ತಾ ಹೋದ್ರೆ ಹಿಂದಿನಕ್ಕಿಂತ ಮನುಷ್ಯ ಚೆನ್ನಾಗಿ ಬಾಳ್ತಿದ್ದಾನೆ. ಕೆಲವು ಕಡೆ ಕೆಲವು ಕಡೆ ಭಯೋತ್ಪಾದನೆ, ಯುದ್ಧ, ಹೊಡೆದಾಟ, ಬಡದಾಟ, ರೋಗ, ಆಮೇಲಿಂದ ಶೋಷಣೆ ಎಲ್ಲ ಇದೆ. ಈಗಲೂ ಎಲ್ಲ ಕಾಲಕ್ಕೂ ಇರುತ್ತೆ ಅದು, ಈಗಲೂ ಜಾಸ್ತಿನೇ ಇದೆಯೇನೋ ಅನ್ಸುತ್ತೆ ಕೆಲವು ಸಾರಿ. ಆದ್ರೆ ಎಲ್ಲಿ ಶಾಂತಿ ಬಯಸ್ತೀರ, ಅದ್ರಲ್ಲೂ ನಮ್ಮ ದೇಶದಲ್ಲಿ ಭಾರತ ದೇಶದಲ್ಲಿ ದುಡಿಯೋದಕ್ಕೆ ಒಂದು ಲಿಮಿಟ್ ಹಾಕ್ಕೊಂಡಿದ್ದಾರೆ. ಈಗ ನೀವು ಜಪಾನ್, ಚೀನಾ, ಅಮೇರಿಕಾ, ಇಂಗ್ಲೆಂಡ್ ಎಲ್ಲ ನೋಡಿದ್ರೆ ಅಲ್ಲಿ ಬಹಳ ದುಡಿಬೇಕು. ಬಹಳ ಯಾಕೆ ದುಡಿಬೇಕಪ್ಪ ಅಂದ್ರೆ ಅವ್ರದ್ದು ಆಕಾಂಕ್ಷೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅಡಿಗೆ ಮಾಡೋದು ಅಂದ್ರೆ ಟೈಮ್ ವೇಸ್ಟ್ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಡಿಗೆ ಮಾಡೋದು ಅಂದ್ರೆ ಸಮಯ ವ್ಯರ್ಥ. ಈಗ ನಮ್ಮಲ್ಲಿ ದೊಡ್ಡ ದೊಡ್ಡ ನಗರ ಪ್ರದೇಶದಲ್ಲಿ ಕೆಲವ್ರಿಗೆ ಹಂಗ ಅನಿವಾರ್ಯತೆ ಬಂದಿದೆ. ಅಂದ್ರೆ ಜನ ಕಡಿಮೆ ಆಗಿ ಚಿಕ್ಕ ಚಿಕ್ಕ ಸಂಸಾರಗಳಾಗಿ, ಕೆಲವು ಸಾರಿ ಒಬ್ಬಂಟಿಯಾಗಿ ಆರ್ಡರ್ ಮಾಡಿ ಆ, ಈಗೆಲ್ಲ ತರಿಸ್ಕೊಳ್ಳೋವಂಥದ್ದು, ಆಮೇಲೆ ಹೋಟ್ಲದ್ದೇ ಹೆಚ್ಚು ತಿನ್ನುವಂಥದ್ದನ್ನ ನಮ್ಮಲ್ಲಿ ಅನಿವಾರ್ಯವಾಗಿ ಬರ್ತಾ ಇದೆ. ಎಲ್ಲ ಕಡೆನೂ ಬರ್ತಾ ಇದೆ, ನಮ್ಮಲ್ಲೂ ಹಾಗೆ ಆಗ್ತದೆ. ಆದ್ರೂ ಕೂಡ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ದೇಶದ್ದು ಪರಿಸ್ಥಿತಿ ಇನ್ನೂ ಚೆನ್ನಾಗಿದೆ. ಆಮೇಲೆ ಇತ್ತೀಚೆಗೆ ಹೊರಗಡೆ ಅಂದ್ರೆ ವಿದೇಶಕ್ಕೆ ಹೋಗಿ ಬಂದವರು ಅಲ್ಲಿಯ ಪರಿಸ್ಥಿತಿಗಳನ್ನ ಬರೆದು ಹೇಳಿ, ಟಿ ವಿನಲ್ಲಿ ನೋಡಿ, ಮತ್ತು ಅಲ್ಲಿದ್ದಂಥವ್ರ ಅನುಭವ ಕೇಳಿ, ಈಗ ನಮ್ಮಲ್ಲಿ ಇಲ್ಲ, ನಮ್ಮ ಭಾರತೀಯ ಪದ್ಧತಿ ಗೃಹಿಣಿ ಗೃಹ ಮುಚ್ಚತೆ ಅನ್ನುವಂಥದ್ದಿರಬಹುದು, ಅಥವಾ ತಾಯಿ ಕೈಯಲ್ಲಿನ ಊಟ, ಮನೆಯ ಊಟ, ಇದ್ರದ್ದು ಈಗ ಕ್ರೇಜ್ ಮತ್ತೆ ಬರ್ತಾ ಇದೆ, ಬರಬೇಕು. ಆದರೆ ದುರ್ದೈವ ಅಂದ್ರೆ ಮಕ್ಕಳಲ್ಲಿ ಅದು ಕಡಿಮೆ ಆಗ್ತಾ ಇದೆ, ಯುವಕರಲ್ಲಿ ಕಡಿಮೆ ಆಗ್ತಾ ಇದೆ. ದೊಡ್ಡವರಿಗೆ ಗೊತ್ತಾಗ್ತಾ ಇದೆ, ಆದ್ರೆ ಯುವಕರಲ್ಲಿ ಮತ್ತು ತೀರಾ ಚಿಕ್ಕ ಮಕ್ಕಳಲ್ಲಿ ಆ ಆಕರ್ಷಣೆ ಜಾಸ್ತಿ ಆಗಿರಬಹುದೇನೋ ಅಂತ ಅನ್ಸುತ್ತೆ. ಪಾಪ ಅವುಗಳ ತಪ್ಪಲ್ಲ, ಅವುಗಳ ತಪ್ಪಲ್ಲ. ಹೋಮ್ವರ್ಕ್ ಕಾಟ ಇರ್ಬೋದು, ಬೇರೆ ಬೇರೆ ತೊಂದರೆಗಳಿರ್ಬೋದು, ಸ್ನೇಹಿತರು ಮಾಡೋದನ್ನ ನೋಡಿ ಇನ್ನೊಬ್ಬ ಕಾಪಿ ಮಾಡ್ಬೋದು, ಈ ತರ ಎಲ್ಲ ಸಣ್ಣ ಮಕ್ಕಳಲ್ಲಿ ಆಗತ್ತೆ. ಆದ್ರೆ ನಮ್ಮ ದೇಶದ ಸಂಸ್ಕೃತಿ ಆರೋಗ್ಯಕ್ಕೆ ಪ್ರಧಾನ ಸ್ಥಾನ ಕೊಡ್ತಕ್ಕಂಥದ್ದು. ಆರೋಗ್ಯಕ್ಕೆ ಪ್ರಥಮ ಸ್ಥಾನ ಕೊಡುವಾಗ ಮೊಟ್ಟ ಆರೋಗ್ಯದ ಮುಖ್ಯ ಭಾಗ ಅಂದ್ರೆ ಊಟ. ಅದಕ್ಕೆ ಒಂದು ಗಾದೆನೆ ಗೊತ್ತಿದೆ ನಿಮ್ಗೆಲ್ಲ, ಊಟ ಬಲ್ಲವನಿಗೆ ಗೊತ್ತಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದಕ್ಕೆ ಊಟ ಮಾಡಬೇಕು. ಮನೆ ಆಸ್ಟ್ರೇಲಿಯಾದವರು ಅದು ರೆಕಾರ್ಡ್ ಆಗಿಲ್ಲ, ಏನೋ ಚಾರ್ಜ್ ಆಗಿಲ್ವೋ ಏನೋ ಗೊತ್ತಿಲ್ಲ. ತೇಜಸ್ವಿ ಅವ್ರು ಮಾತಾಡಿದ್ರು, ಅವ್ರು ಹೇಳ್ತಾ ಇದ್ರು ಏಳು ದಿವಸದ್ದು ಆ ಸಾರಿ ಐದು ದಿವಸದ್ದು ಊಟ ಸೋಮವಾರನೇ ರೆಡಿ ಇಟ್ಬಿಡೋದು. ಅಂದ್ರೆ ಬೀರುನಲ್ಲಿ, ಅಂದ್ರೆ ಫ್ರಿಜ್ನಲ್ಲಿ ಎರಡೆರಡು ಮೂರು ಮೂರು ಫ್ರಿಜ್ ಮಾಡಿ ಅದಕ್ಕೆ ಬರೆದು ಸಂಡೇ ಮಂಡೇಯಿಂದ ಫ್ರೈಡೇವರೆಗೆ, ಸೋಮವಾರದಿಂದ ಶುಕ್ರವಾರದವರೆಗೆ ಬರೆದಿಟ್ಬಿಡೋದು. ಅವತ್ತಿನ ಊಟ ತಗೊಳ್ಳೋದು, ಬಿಸಿ ಮಾಡ್ಕೊಳ್ಳೋದು, ಓವನಲ್ಲಿ ಊಟ ಮಾಡೋದು. ಈ ರೀತಿ ಪದ್ಧತಿ ಆಸ್ಟ್ರೇಲಿಯಾದಲ್ಲಿ ಬಂದ್ಬಿಟ್ಟಿದೆ. ಆಸ್ಟ್ರೇಲಿಯಾದಲ್ಲಿ ಬರಬಾರ್ದಾಗಿತ್ತು ನಿಜವಾಗಿ ಅದು, ಯಾಕಂದ್ರೆ ಅಮೆರಿಕದ ಕಾಪಿನೇ, ಇಂಗ್ಲೆಂಡು ಅಮೆರಿಕದ ಕಾಪಿ ಆಸ್ಟ್ರೇಲಿಯಾ.
ಪಾಶ್ಚಿಮಾತ್ಯ ಜಗತ್ತಿನ ಕಾಪಿ. ಯಾಕೆ ಆಸ್ಟ್ರೇಲಿಯಾ ಅದು ಜನಸಂಖ್ಯೆ ತುಂಬ ಕಡಿಮೆ ಇರ್ತಕ್ಕಂಥ ದೇಶ. ಆಮೇಲೆ ಅದು ಸಂಸ್ಕೃತಿ ನೋಡಿ ಯಾವುದನ್ನು ಸಣ್ಣ ಹುಡುಗರಿಂದ ಕಲ್ತಿರ್ತಾರೋ ಅದು ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ನಮ್ಮಲ್ಲಿ ಬಹು ಸಂಸ್ಕೃತಿಯ, ಅಂದ್ರೆ ಭಾರತ ದೇಶದ ಸಂಸ್ಕೃತಿ ಅಂತ ನಾವು ಕರೆದ್ರೂ ಕೂಡ ಇಲ್ಲಿ ತಮ್ಮದೇ ಆದಂಥ ಊಟದ ಪದ್ಧತಿ, ತಮ್ಮದೇ ಆದಂಥ ಬಟ್ಟೆ ಪದ್ಧತಿ, ತಮ್ಮದೇ ಆದಂತಹ ವಿವಾಹ, ಸಂಸಾರ, ಕುಟುಂಬ ಎಲ್ಲದೂ ಒಂದೊಂದು ಜನಾಂಗಕ್ಕೆ, ರಾಜ್ಯಕ್ಕೆ ಎಲ್ಲ ಬೇರೆ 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 ಇರುತ್ತೆ. ಮತ್ತು ಒಂದೇ ರಾಜ್ಯದಲ್ಲಿ ನಾಲ್ಕು ಐದು ಸಂಸ್ಕೃತಿಗಳ ವೈವಿಧ್ಯತೆ ಕಾಣುತ್ತೆ. ಆದರೆ ಎಲ್ಲದೂ ಎಲ್ಲದರ ಗುರಿ ಏನಪ್ಪಾ ಅಂದ್ರೆ ಮೊಟ್ಟ ಮೊದಲನೇದು ಆರೋಗ್ಯ ಚೆನ್ನಾಗಿರೋದು. ಹಬ್ಬಗಳು ಜಾಸ್ತಿ ನಮ್ಮಲ್ಲಿ. ಹಬ್ಬಗಳು ತಿಂಗಳ ತಿಂಗಳ ಹಬ್ಬ, ಕೆಲವು ಸಾರಿ ಹದಿನೈದು ದಿವಸಕ್ಕೊಮ್ಮೆ ಹಬ್ಬ. ಪ್ರಾಯಶಃ ನಮ್ಮ ಮಹಾಮನೆಯೊಳಗೂ ನಾವು ಅದನ್ನೇ ರೂಢಿಸ್ಕೊಂಡ್ಬಿಟ್ಟಿದೀವಿ ಅಂತ ಕಾಣುತ್ತೆ. ಆ ಅಮಾವಾಸ್ಯೆಗೆ ಶಿವಾನುಭವ, ಹುಣ್ಣಿಮೆಗೆ ಪಾದಯಾತ್ರೆ, ಎರಡು ಹಬ್ಬಗಳು. ಒಂದು ಹಬ್ಬ ಮುಗಿದ ಕೂಡಲೇ ಇನ್ನೊಂದಕ್ಕೆ ಸಿದ್ಧತೆ. ಹೀಗ ಇದು ಭಾರತೀಯ ಸಂಸ್ಕೃತಿ. ಅಂದ್ರೆ ಪಾದಯಾತ್ರೆ, ಭಜನೆ, ಧ್ಯಾನ, ಪೂಜೆ ಮತ್ತು ಸಹ ಪಂಕ್ತಿ ಭೋಜನ, ಎಲ್ಲರೂ ಕೂಡಿ ಊಟ ಮಾಡ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಎಲ್ಲದರಲ್ಲಿ ಅಡಗಿರ್ತಕ್ಕಂಥದ್ದು ಆರೋಗ್ಯದ ಅಂಶಗಳೇ. ಆರೋಗ್ಯಂ, ವಿದ್ವತ್ತ, ಇದಕ್ಕೂ ಇವಾಗ ಸಂಸ್ಕಾರ ಬಂದಿದೆ. ವಿದ್ವತ್ತು ಗಳಿಸ್ಬೇಕು, ಯಾವ್ದಾರ ಒಂದು ಸ್ಕಿಲ್, ಈಗೆಲ್ಲ ಕೌಶಲ್ಯ ತರಬೇತಿ ಎಲ್ಲ ನಡೀತಾ ಇದೆ. ಆದರೆ ಆ ಕೌಶಲ್ಯ ತರಬೇತಿ, ಸ್ಕಿಲ್ ಟ್ರೈನಿಂಗ್ ಪ್ರೋಗ್ರಾಮ್ಗಳು, ಸ್ಕಿಲ್ ಡೆವಲಪ್ಮೆಂಟ್ ಅಂತ ಇವೆಲ್ಲ ಏನಿದಾವಲ್ಲ, ಇವು ಅನಿವಾರ್ಯವಾಗಿ ಬದುಕುವುದಕ್ಕಾಗಿ, ಉತ್ಪಾದನೆಗಾಗಿ ನಡೀತಾ ಇದೆ. ಅದೇ ಸಂಗೀತ, ನಾಟ್ಯ, ಆಮೇಲಿಂದ ಏನು ಸಂಗೀತ, ನಾಟ್ಯ, ಚಿತ್ರಕಲೆ, ಆಮೇಲೆ ಬೇರೆ ಬೇರೆ ಶಿಲ್ಪ, ಇವುಗಳ ಕಲೆ, ಇವುಗಳ ಬೇಡಿಕೆ ಮತ್ತು ಬೆಳವಣಿಗೆ ತುಂಬ ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿದೆ. ಸಂಗೀತಕ್ಕೆ ಬಹಳ ಒಳ್ಳೆ ಸ್ಥಾನ ಇದ್ದಂಥ ದೇಶ ಇದು. ಸಂಗೀತ ಅಂತಂದ್ರೆ ಬೆಳಿಗ್ಗೆ ಎದ್ದಾಗಿನಿಂದ, ಅಂದ್ರೆ ತಾಯಿ ಅಥವಾ ಸೊಸೆ, ಅತ್ತೆ ಸೊಸೆ ಇರ್ಬೋದು, ತಾಯಿ ಮಗಳಿರ್ಬೋದು, ಆ ಎಲ್ಲರೂ ಕೂಡ್ಕೊಂಡು ಬೀಸೋದು, ಅಲ್ಲಿಂದ ಬೀಸುವ ಪದಗಳು ಅಲ್ಲಿಂದ ಶುರು ಆದ್ರೆ ಜಾನಪದ ಕಲೆ ಬೆಳೀತು. ಎಲ್ಲ ಸಂಸ್ಕೃತಿಯಲ್ಲೂ, ಎಲ್ಲ ಭಾಷೆಯಲ್ಲೂ, ಎಲ್ಲ ರಾಜ್ಯದಲ್ಲೂ ತಮ್ಮದೇ ಆದಂಥ ಜಾನಪದ ಕಲೆ ಇದೆ. ಒರಿಸ್ಸಾ, ಬಂಗಾಳದಿಂದ ಹಿಡ್ಕೊಂಡು ಗುಜರಾತ್ವರೆಗೆ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ತಮ್ಮದೇ ಆದಂಥ ಅನೇಕ ರೀತಿಯ ಜನಪದಗಳು, ನೃತ್ಯಗಳು, ಶಿಲ್ಪಗಳು ಎಲ್ಲ ಇದೆ. ಆದರೆ ಬೆಳವಣಿಗೆಗಳು ಕಡಿಮೆ ಆಗ್ತಿದೆ ಇವಾಗ ಅನ್ಸುತ್ತೆ. ಯಾಕಂದ್ರೆ ಹಿಂದಿನದ ಹಿಂದಿನದನ್ನ ಅನುಭವಿಸೋದು, ಅದನ್ನ ರೆಕಾರ್ಡ್ ಮಾಡೋದು ಅಥವಾ ಅದನ್ನ ನೋಡೋದು. ಮನುಷ್ಯ ಇದರಲ್ಲೇ ಕಾಲ ಕಳೀತಿದ್ದಾನೆ. ಗಳಿಸ್ಬೇಕು ಗಳಿಸ್ಬೇಕು ಗಳಿಸ್ಬೇಕು, ಅದೇ ಜಾಸ್ತಿ ಆಗಿದೆ. ಹಣ ಗಳಿಸ್ಬೇಕು, ಸೊಫಿಸ್ಟಿಕೇಟೆಡ್ ಲೈಫ್ ಇರಬೇಕು, ಅಂದ್ರೆ ಒಳ್ಳೆ ಮನೆ. ಆದ್ರೆ ನಮ್ಮ ಹಿರಿಯರು ಹೆಂಗಿದ್ರಪ್ಪ ಅಂದ್ರೆ, ಮನೆ ಇಲ್ದಿದ್ರು ಪರವಾಗಿಲ್ಲ, ಗುಡಿಸ್ಲೇ ಇರಲಿ, ಸ್ವಂತ ಮನೆ ಇಲ್ದಿದ್ರು ಪರವಾಗಿಲ್ಲ, ಗುಡಿನೇ ಇರಲಿ, ಗುಡಿಯಲ್ಲಿ ಹಾಡೋದು, ಪ್ರಾಕ್ಟೀಸ್ ಮಾಡೋದು, ಅಲ್ಲಿ ಪೂಜೆ ಸಂದರ್ಭಕ್ಕೆ ಹಾಡೋದು, ಅಲ್ಲಿ ಸೇವೆ ಮಾಡೋದು, ಅಲ್ಲಿ ಒಂದು ಹೊತ್ತು ಊಟ ಕೊಟ್ರೆ ಸಾಕು, ಆ ಲೆಕ್ಕಕ್ಕಿದ್ದಂಥ ಜನ ಜಾಸ್ತಿ ಇದ್ರು ಅವಾಗ. ಇವಾಗ ಇಲ್ಲ, ತುಂಬ ಕಡಿಮೆ ಆಗಿದೆ. ಎಲ್ಲ ಗುಡಿಗಳಲ್ಲಿ, ಎಲ್ಲ ಮಠಗಳಲ್ಲಿ, ಆಶ್ರಮಗಳಲ್ಲಿ ಏನು ಎಲ್ಲ pen drive play, driver play ಮಾಡ್ಬಿಟ್ಟು ಮೈಕ್ ಮೈಕಲ್ಲಿ ಹಾಕ್ಬಿಟ್ರೆ ಮುಗೀತು, ಆ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದೀವಿ. ಹೌದು, ಮುಂದಿನ ಜನಾಂಗ ಇನ್ನೊಂದು ಇಪ್ಪತ್ತು ವರ್ಷ ಹೋದರೆ, ಇಪ್ಪತ್ತೈದು ವರ್ಷ ಹೋದರೆ ಸಂಗೀತ ವಿದ್ವಾಂಸರು, ನಾಟ್ಯ ನಾಟ್ಯಾಚಾರ್ಯರು, ಆಮೇಲಿಂದ ಚಿತ್ರಕಲೆಯನ್ನು ಹೇಳ್ಕೊಡ್ತಕ್ಕಂಥವ್ರು, ಶಿಲ್ಪಕಲೆಯನ್ನು ಹೇಳ್ಕೊಡ್ತಕ್ಕಂಥವ್ರು ಸಿಗ್ತಾರ? ಅದರಲ್ಲಿ ರುಚಿ ಬೆಳೆಯುತ್ತೆ ಜನರಿಗೆ. ಒಂದು ವೇಳೆ ಕಲೆನಲ್ಲಿ ವಿದ್ವತ್ತನ್ನು ಸಾಧಿಸದೆ ಹೋದರೆ, ಕಲಾವಿದರ ಆಗದೆ ಹೋದರೆ ಹುಚ್ಚರೇ ಜಾಸ್ತಿ ಆಗ್ಬಿಡ್ತಾರೆ. ಈಗ ಅಮೆರಿಕದಲ್ಲಿ ಆಗಿರೋದು ಅದೇ ಸಮಸ್ಯೆ. ಎಲ್ಲ ಪಾಶ್ಚಿಮಾತ್ಯ ದೇಶಗಳಲ್ಲೂ ಮತ್ತು ಇತರೆ ದೇಶಗಳಲ್ಲಿ ಹಾ ಅದರದ್ದು ಈ ಕಲೆನಲ್ಲಿದ್ದಂಥದ್ದೆಲ್ಲ ಹೋಗಿ ಸ್ಪೋರ್ಟ್ಸಿಗೆ ಬಂದ್ಬಿಟ್ಟಿದೆ. ಕ್ರಿಕೆಟು, ಫುಟ್ಬಾಲ್, ಬ್ಯಾಡ್ಮಿಂಟನ್ ಮತ್ತು ಚೆಸ್ ಇವೆಲ್ಲ ಬಂದಿದೆ. ಇದರಲ್ಲಿ ಮಕ್ಕಳೆಲ್ಲ ಎಕ್ಸ್ಪರ್ಟ್ಸ್ ಆಗ್ತಿದ್ದಾರೆ, ಸರಿ. ಆದರೆ ಇವುಗಳು ಹೆಚ್ಚು ಹೊತ್ತು ನಮ್ಮನ್ನ, ನಮ್ಮ ಈ ಮನಸ್ಸನ್ನ ಉನ್ನತ ಮಟ್ಟಕ್ಕೇರಿಸಲಾರವು, ವಿಕಾರ ಮುಕ್ತರನ್ನಾಗಿ ಮಾಡಲಾರವು. ಆದ್ರಿಂದ ಕಲೆ ಅಂದ್ರೆ ವಿದ್ವತ್, ಯಾವುದ್ರಲ್ಲಾದ್ರೂ ಒಂದು ವಿದ್ವತ್ ಸಾಧಿಸ್ಕೊಳ್ಬೇಕು. ಮತ್ತು ವಿದ್ವತ್ ಯಾವಾಗ ಸಾಧಿಸ್ತಾರೆ? ಅವ್ರಿಗೆ ಬೇಡಿಕೆ ಇದ್ರೆ, ಬೆಲೆ ಇದ್ರೆ, ಅದನ್ನ ಕೇಳೋರಿದ್ರೆ ವಿದ್ವತ್ತನ್ನು ಸಾಧಿಸ್ತಾರೆ. ಕೇಳೋರು ಬೇಡಿಕೆನೇ ಇಲ್ಲದೆ ಹೋದ್ರೆ, ಅದನ್ನ ಸ್ವಾದ, ಆ ಸ್ವಾದವನ್ನು ಅನುಭವಿಸೋರು ಇಲ್ಲದೆ ಹೋದ್ರೆ ಯಾವ ವಿದ್ವಾಂಸರು ಏನು ಪ್ರಯತ್ನ ಮಾಡಕ್ ಹೋಗಲ್ಲ. ಆದ್ರಿಂದ ಎಲ್ಲಿಗೆ ಹೋಗ್ತಾ ಇದೆ ದೇಶ? ನಾವು ಪ್ರವಚನ ಮಾಡ್ಬೋದು, ನಾವು ಹೇಳ್ಬೋದು, ಮಕ್ಕಳಿಗೆಲ್ಲ ಕಲಿಸಿ, ಸಂಗೀತ ಕಲಿಸಿ. ಎಲ್ಲೋ ಒಬ್ಬೊಬ್ರು ತುಂಬಾ ಕಡಿಮೆ, ಸಾವಿರಕ್ಕೊಬ್ರು ಅಂತ ಇಟ್ಕೊಳ್ಳಿ, ಅಥವಾ ಹತ್ತು ಸಾವಿರಕ್ಕೊಬ್ರು ಅಂತ ಇಟ್ಕೊಳ್ಳಿ, ಸಂಗೀತ ಕಲ ಕಳಿಸ್ತಾರೆ ಮಕ್ಕಳನ್ನ, ನಾಟ್ಯ ಕಲೆ ಕಳ ಕಲಿಸ್ತಾರೆ. ಆ ಮಕ್ಕಳು ಕೂಡ ಅದರಲ್ಲಿ ಸ್ಕಿಲ್ ಡೆವಲಪ್ ಮಾಡಿಕೊಂಡು ಅಥವಾ ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಿ ಅದರಲ್ಲೇ ಜೀವನ ಕಟ್ಕೊಳ್ಬೇಕು ಅನ್ನೋರಿಲ್ಲ. ಅದರಲ್ಲೇ ಜೀವನ ಕಟ್ಕೊಳ್ಳೋದಿಲ್ಲದೆ ಇದ್ದಾಗ ವಿದ್ವತ್ ಬರೋದಿಲ್ಲ. ಅಂದ್ರೆ ವಿದ್ವತ್ತು ಅದು ಒಂದು ಸಂಪತ್ತು.
ವಿದ್ವತ್ತು ಕೂಡ ಒಂದು ಸಂಪತ್ತು, ಅದನ್ನ ಗಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಕಡೆಗೆ ನೀವು ಯಾವುದ್ರಲ್ಲಿ ಆದರೂ ವಿದ್ವತ್ತು ಗಳಿಸ್ಕೊಳ್ಳಿ, ಬರೇ ಶಿಕ್ಷಣ ಅಲ್ಲ. ಏನೀಗ ಮಾಸ್ಟರ್ ಮಾಸ್ಟ್ರಿ ಅಂತ ಹೇಳ್ತಾರಲ್ಲ, ಪ್ರಭುತ್ವ, ಅದರಲ್ಲಿ ಸಂಪೂರ್ಣತೆಯನ್ನು ಸಾಧಿಸ್ಬೇಕು ವಿದ್ವತ್ತು. ಇವತ್ತು ಈ ಮಹಾಮನೆ ಬೆಳಿಬೇಕಾದ್ರೆ, ಇಷ್ಟೆಲ್ಲ ಬೆಳಿಬೇಕಾದ್ರೆ ನಾನು ಒಂದೇ ಒಂದು ಸಣ್ಣ ಪ್ರಯತ್ನ ಮಾಡಿದೆ ಆರೋಗ್ಯದ ವಿಷಯದಲ್ಲಿ. ನಾನು ನನ್ನ ಮೇಲೆ ಪ್ರಯೋಗ ಮಾಡಿಕೊಂಡು ನಿಮ್ಮ ಮೇಲೆಲ್ಲ ಹೇಳ್ತಾ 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 ಹೋದೆ. ಯಾವುದರ ಅಂದರೆ ಭಕ್ತಿ ದಾಸೋಹ ನಡೆದಿದೆ, ಆದರೆ ಹೆಚ್ಚಾಗಿ ಆರೋಗ್ಯಕ್ಕಾಗಿ ಇಲ್ಲಿ ಬರ್ತಕ್ಕಂಥದ್ದು ಜನ. ಆರೋಗ್ಯ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೋಸ್ಕರನೇ, ಉಪವಾಸ ಪದ್ಧತಿ ಮಾಡ್ಕೊಳ್ಳೋಕ್ಕೋಸ್ಕರನೇ ಅದು ಸೆವೆಂಟಿ ಫೈವ್ ಪರ್ಸೆಂಟ್. ಅದಾದರೆ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ದಾಸೋಹ, ಭಕ್ತಿ ದಾಸೋಹ ಅವರಿಂದನೂ ಬೆಳೆದಿದೆ. ಆದರೆ ಅದು ಟ್ವೆಂಟಿ ಫೈವ್ ಪರ್ಸೆಂಟ್. ಅವರು ಕೂಡ ಆ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟವರು ಕೂಡ ತಮ್ಮ ಆರೋಗ್ಯ ಚೆನ್ನಾಗಾದ್ಮೇಲೆ, ಉಪವಾಸದಿಂದ ಚೆನ್ನಾಗಾದ್ಮೇಲೆ, ಉಪವಾಸ ಮಾಡಿದವರೇನೆ. ಆದ್ರಿಂದ ಯಾವುದಾದ್ರು ಪ್ರತಿಯೊಬ್ಬ ಸಾಧಕರು, ಪ್ರತಿಯೊಂದು ಮಗು ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ತನ್ನ ಖುಷಿ ಕ್ಷೇತ್ರವನ್ನು ಆರಿಸ್ಕೋಬೇಕು ಮೊದಲು. ಮೊದಲು ಅದನ್ನೇ ಮಾಡ್ಬೇಕು ಎಲ್ಲರೂ. ಖುಷಿ ಕ್ಷೇತ್ರವನ್ನು, ಸಂತೋಷ ಕೊಡ್ತಕ್ಕಂಥ ಕ್ಷೇತ್ರವನ್ನ ಆರಿಸ್ಕೊಂಡು ಸ್ವಯಂ ಸಂಶೋಧನೆ, ಸ್ವಯಂ ಪ್ರಯೋಗ ಇದನ್ನು ಮಾಡಿ ಆ ವಿದ್ವತ್ತನ್ನು ಗಳಿಸ್ಕೊಳ್ಬೇಕು. ಇಲ್ಲೇ ಸುಮ್ಮನೆ ಬರಲ್ಲ ವಿದ್ವತ್, ಸುಮ್ಮನೆ ಬರಲ್ಲ. ಕಲೆ ಕೇವಲ ಕಲೆ ಆಗೋದಕ್ಕಿಂತ ವಿದ್ವತ್ತಾದ್ರೆ ಅದಕ್ಕೆ ಬೇಡಿಕೆ ಜಾಸ್ತಿ ಇರ್ತದೆ, ಬೆಲೆ ಬಂದೇ ಬರುತ್ತೆ. ಅದಕ್ಕೆ ಪರಿಶ್ರಮ ಜಾಸ್ತಿ ಬೇಕು, ಸಮಯ ಜಾಸ್ತಿ ಬೇಕು, ಹೆಚ್ಚು ಕಾಲ ನಾವು ಪ್ರಯತ್ನ ಮಾಡಬೇಕು. ಇವಾಗೆಲ್ಲ ಅವಸರ ಅವಸರದ ಯುಗದಲ್ಲಿ ಬದುಕ್ತಾ ಇದ್ದೀವಿ. ಆದರೆ ವಿದ್ವತ್ತು ಕೂಡ ಒಂದು ಸಂಪತ್ತು. ಯಾವುದ್ರಲ್ಲಾದ್ರೂ ವಿದ್ವತ್ತು ಗಳಿಸಿ ನೀವು, ಹಾಡೋದ್ರಲ್ಲಿ, ಬರೆಯೋದ್ರಲ್ಲಿ, ಸಾಹಿತ್ಯದಲ್ಲಿ, ಚಿತ್ರಕಲೆನಲ್ಲಿ, ಯಾವುದು ಯಾವುದು ನಿಮಗೆ ಕಡೆಗೆ ಅಡಿಗೆನಲ್ಲಿ ಅಡಿಗೆನೆಲ್ಲ ಸಾಧಿಸಿ, ತೊಂದರೆ ಇಲ್ಲ. ಆ ಕೆಲವ್ರಿಗೆ ಅಡಿಗೆ ಮಾಡೋದ್ರಲ್ಲಿ ಅಷ್ಟು ಸಂತೋಷ ಇರುತ್ತೆ, ಅವರು ಅದನ್ನ ಕಲೆಯನ್ನಾಗಿ ರೂಢಿಸ್ಕೊಳ್ಬೋದು, ಅಡಿಗೆನೂ ಕೂಡ ಕಲೆಯನ್ನಾಗಿ ಮಾಡ್ಕೊಳ್ಬೋದು. ಒಟ್ಟು ನಿಮಗೆ ಅಂತರ ಆಳದಿಂದ ಅದು ಚಿಮ್ಮಬೇಕು. ಅದು ವಿದ್ವತ್ತ ವಿದ್ವತ್ ಗಳಿಸೋದಕ್ಕೆ, ಮಾಸ್ಟ್ರಿ ಅದನ್ನ ಗಳಿಸೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ಅದು ಅಂಥ ಜೀವನವನ್ನೇ ನಾವು ಆರಿಸ್ಕೊಳ್ಬೇಕು. ಹಣಕ್ಕಾಗಿ ಅವಸರ ಮಾಡಿ ನಾವೇನಾದರೂ ದೊಡ್ಡ ದೊಡ್ಡ ನಗರ ಸೇರಿಕೊಂಡು ಆಮೇಲೆ engineering, doctor, engineers, doctors, lawyers ಆಗ್ತೀರಿ, ಹಣ ಗಳಿಸ್ತೀರಿ, ಆದರೆ ನೆಮ್ಮದಿ ಅಂತೂ ಸಿಕ್ಕಲ್ಲ. ಯಾಕೆ ಅಲ್ಲಿ ಒಳ್ಳೆ ಗಾಳಿನೇ ಸಿಗಲ್ಲ ನಿಮಗೆ, ಒಳ್ಳೆ ಗಾಳಿನೇ ಸಿಗಲ್ಲ. ಅದಕ್ಕೆ ವಿದ್ವತ್ತನ್ನು ಯಾವುದ್ರಲ್ಲಿ ಗಳಿಸ್ಕೋಬೇಕು? ನಮಗೆ ನಮ್ಮ ವಿದ್ವತ್ತು ಸುಖ, ಸಂತೋಷ, ಆನಂದ ಮೂರನ್ನೂ ತಂದ್ಕೊಡ್ಬೇಕು.
ಮೂರನ್ನು ತಂದ್ಕೊಳ್ಬೇಕು, ಸುಖ, ಸಂತೋಷ, ಆನಂದ. ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ಬೇರೆ ಇರದೆ ಅದು ವಿದ್ವತ್ತು ನಿಜವಾದದ್ದು. ಆರೋಗ್ಯಂ, ವಿದ್ವತ್ತ, ಸಜ್ಜನ ಮೈತ್ರಿ. ಯಾವಾಗ ನಮ್ಮಲ್ಲಿ ವಿದ್ವತ್ತು ಸಾಧನೆ ಆಗತ್ತೆ, ಆರೋಗ್ಯ ಪ್ರಾಪ್ತಿ ಮಾಡ್ಕೊಳ್ತೀವೋ ಆವಾಗ ಖಂಡಿತವಾಗಿಯೂ ಸಜ್ಜನರು, ಅದನ್ನ ಇಷ್ಟಪಡ್ತಕ್ಕಂಥವ್ರು ನಮಗೆ ಜ- ಮಿತ್ರರಾಗಿ ಬರ್ತಾರೆ. ನಮ್ಮಲ್ಲಿ ಏನೂ ಶಕ್ತಿ ಇಲ್ದಾಗ, ಬರೀ ಹಣವೇ ಶಕ್ತಿ ಆದಾಗ ಎಲ್ಲ ಥರದವರು ಜನ ಸೇರ್ಕೊಳ್ತಾರೆ. ಕೆಟ್ಟವರು, ಒಳ್ಳೆಯವರು, ಅವರು ಹೆಚ್ಚಾಗಿ ದುಷ್ಟರು ಸೇರ್ಕೊಳ್ತಾರೆ. ಈ ದೊಡ್ಡ ದೊಡ್ಡ ನಗರದಲ್ಲಿ ಬರೀ ಹಣಕ್ಕಾಗಿಯೇ ಗುಂಡಾಗಿರಿ ಇರ್ಬೋದು ಅಥವಾ ಏನು ಅಂಡರ್ ವರ್ಲ್ಡ್ ಅಂತ ಕರೀತಾರೆ. ಇಂಥವರೆಲ್ಲ ಅವ್ರದ್ದೇನು ಬೇರೆ ಚಿಂತನೆ ಇಲ್ಲ. ಕಲೆಗಲ್ಲಿ ಕಲೆಯಲ್ಲಿ ಸಂತೋಷ ಇರಲ್ಲ ಅವರಿಗೆ, ಬೇರೆ ಯಾವುದನ್ನು ಮಾಡಲ್ಲ. ಹಣಕ್ಕಾಗಿ ಏನ್ ಬೇಕಾದ್ರೂ ಹೆದರ್ಸೋದು, ಕೊಲೆ ಸುಲಿಗೆ ಬಡಿಯೋದು, ಇಂಥದ್ದು, ಕ್ಲಬ್ಬು ಪಬ್ಬು ಕುಡಿಸೋದು, ಕೆಟ್ಟ ಕೆಟ್ಟ ವ್ಯವಹಾರಗಳು ತೊಡಗೋದು. ಏನ್ ಪಾಪ ಮನುಷ್ಯನ ಜೀವನ ಎಲ್ಲಿಗೆ ಇಳಿಯುತ್ತೆ ಅದು ಅಂತಂದ್ರೆ, ಸಜ್ಜನರಿಲ್ಲದೆ ಹೋದ್ರೆ ಪ್ರಾಣಿಗಳಿಗಿಂತಲೂ ಕನಿಷ್ಠ ಆಗೋಗ್ಬಿಡುತ್ತೆ. ಬಾಂಬೆ ಜೀವನ, ಬೆಂಗಳೂರು ಜೀವನ ಬರೀತಾರೆ ಭೈರಪ್ಪನವ್ರ ಕಾದಂಬರಿ ನೋಡಿದ್ರೆ ಗೊತ್ತಾಗತ್ತೆ, ಪಾಪ ಅವ್ರ ಜೀವನ ಪರ್ಯಂತ ಹಂಗೆ ಬದುಕ್ಬೇಕಾಗತ್ತೆ. ಅಂತಹ ಜೀವನ ಎಂಥ ಜೀವನ, ಅವ್ರಿಗೂ ನೋವು ಅನ್ಸ್ತಾ ಇರುತ್ತೆ. ಏನ್ ಮಾಡೋದು, ರೂಢಿಯಾಗಿದೆ ವಿಕಾರ, ಹೊಟ್ಟೆಪಾಡು, ಹೊಟ್ಟೆಪಾಡು ಮತ್ತು ಹುಟ್ಟುಗುಣ, ಇವೆಲ್ಲ ಹುಟ್ಟುಗುಣಗಳ ತೃಪ್ತಿ ಪಡ್ಕೊಳ್ಳೋಕೆ ಅದ ಆವಾಗ ರೋಗ ಬಂದೇ ಬರ್ತದೆ. ಎಂತಹ ಹಿಂಸೆ ಅದು ಮನುಷ್ಯ ಜೀವನ ಬಂದು. ಪುಣ್ಯಕ್ಕೆ ನಮಗೆ ನಿಮಗೆ ಪರಮಾತ್ಮ ಅಂತಹ ಒಂದು ದುಷ್ಟ ಪರಿಸರದಲ್ಲಿ ಹಾಕಿಲ್ಲ, ದುಷ್ಟ ಪರಿಸರಕ್ಕೆ ಹಾಕಿಲ್ಲ ನಮ್ಮನ್ನು. ಹುಟ್ಟಿನಿಂದ ನಾವೆಲ್ಲ ಬಡವರು ಇರ್ಬೋದು, ಕೆಲವರು ತುಂಬಾ ಬಡತನ ಅನುಭವಿಸಿರ್ಬೋದು, ಆದ್ರೂ ಅಷ್ಟೋ ಎಷ್ಟೋ ವಿದ್ಯೆ ಕಲ್ತ್ಕೊಂಡು, ಸಂಸ್ಕಾರ ಕಲ್ತ್ಕೊಂಡು ಇಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೀವಿ ಎಲ್ಲ ಸೇರ್ಕೊಂಡು. ಮಹಾಮನೆ, ಪ್ರಾರ್ಥನೆ, ಚಿಂತನ, ಇಂತಹದ್ದನ್ನ ಪ್ರತಿಯೊಬ್ರು ಮನೆಗಳಲ್ಲಿ ಮಾಡ್ಕೊಳ್ಬೇಕು. ಅವಾಗಲೇ ಆರೋಗ್ಯ ಸಿಗೋದು ನಿಮಗೆ. ಮನೆಗಳಲ್ಲಿ ಇಂಥ ಪರಿಸರ ನಿರ್ಮಾಣ ಮಾಡ್ಕೊಳ್ಬೇಕು. ಅದೇ ಮೊನ್ನೆ ಹೇಳ್ತಿದ್ದೆ ನಾನು, ರಿಟೈರ್ ಆದ್ಮೇಲೆ ದೊಡ್ಡ ದೊಡ್ಡ ನಗರದಲ್ಲಿ ನೆಲೆಸೋದಕ್ಕಿಂತ ಹಳ್ಳಿಗಳ ಕಡೆ ಬನ್ನಿ. ಹೊಲ ಇರುತ್ತೆ, ಒಂದ್ ಎಕರೆ ಇರ್ಲಿ, ಅರ್ಧ ಎಕರೆ ಇರ್ಲಿ, ಒಂದು ಹತ್ತು ಗುಂಟೆ ಇರ್ಲಿ, ಹತ್ತು ಗುಂಟೆ ಇದ್ರೂ ಬೇಕಾದಷ್ಟು, ಕಾಲು ಎಕರೆ ಇದ್ರೂ ಬೇಕಾದಷ್ಟು ಹಸು ಸಾಕೊಳ್ಬೋದು, ಎರಡು ಹಸು ಸಾಕೋಬಹುದು, ಒಂದ್ ಮನೆ ಕಟ್ಕೊಳ್ಬೋದು ಚೆನ್ನಾಗಿ, ತರಕಾರಿ ಬೆಳ್ಕೋಬಹುದು, ನೀರು ಹಿಂಗಿಸ್ಕೊಳ್ಬೋದು. ಅಂತ ಜೀವನ ಇದೆಯಲ್ಲ, ಅದು ಸಜ್ಜನರ ಮೈ. ಅದನ್ನು ಬಯಸಬೇಕು, ಪ್ರತಿಯೊಬ್ಬರು ಬಯಸ್ಬೇಕು ಅದನ್ನು. ಒಳ್ಳೆ ಪರಿಸರ, ಸತ್ಸಂಗ, ಇದು ಸಜ್ಜನ ಮೈತ್ರಿ, ಮಹಾಕುಲೇ ಜನನಿ. ಅದು ನಮ್ಮ ಕೈಯಲ್ಲಿಲ್ಲ. ಈ ಮೂ ಮೊದಲು ಮೂರನ್ನ ಕಷ್ಟಪಟ್ಟು ಗಳಿಸ್ಕೋಬಹುದು. ಅದು ಸಂಸ್ಕಾರದಿಂದ ಬಂದ್ರೆ ಒಳ್ಳೇದು, ಬರದೇ ಇದ್ರೂ ಕಷ್ಟಪಟ್ಟು ಗಳಿಸ್ಕೋಬಹುದು. ಬುದ್ಧಿ ಒಂಚೂರು ವಿವೇಕ ಇದ್ರೆ ಆರೋಗ್ಯ, ವಿದ್ವತ್ತು, ಸಜ್ಜನ ಮೈತ್ರಿ ಸಂಪಾದಿಸ್ಬೋದು. ಮಹಾಕುಲೇ ಜನನಿ, ಶ್ರೇಷ್ಠಳಾದ ತಾಯಿ, ಅದು ನಮ್ಮ ಆಯ್ಕೆ ಅಲ್ಲ. ಸಾಮಾನ್ಯವಾಗಿ ನಮ್ಮ ಜನ ನಂಬಿರೋದೇನು ಅಂದ್ರೆ, ನಮ್ಗೆ ಎಂಥ ಒಳ್ಳೆ ಸಂಸ್ಕಾರ ಇರ್ತದೆ ಈ ಜನ್ಮದಲ್ಲಿ ಅಂತ ತಾಯಿ ಸಿಕ್ಕೇ ಸಿಗ್ತಾಳೆ.
ಆದ್ರಿಂದ ಸಿಕ್ಕ ತಾಯಿ ಎಲ್ಲರಿಗೂ ಶ್ರೇಷ್ಠನೇ. ಮಹಾಕುಲೆ ಜನನಿ. ಸ್ವಾಧೀನತಾ, ಸ್ವಾಧೀನತಾ ಅಂದ್ರೆ ಸ್ವತಂತ್ರವಾಗಿ ಇರ್ತಕ್ಕಂತಹದ್ದು. ಯಾರ ಕೈಯಲ್ಲಿ ಗುಲಾಮಗಿ ಗುಲಾಮಗಿರಿಯನ್ನು ಅನುಭವಿಸಲಾರ್ದೆ, ಯಾರ ವಂಚ ವಂಚನೆಗೆ, ಶೋಷಣೆಗೆ, ದಮನಕ್ಕೆ ಒಳಗಾಗಲಾರದೆ ಸ್ವತಂತ್ರವಾಗಿ ಬದುಕ, ಕಸ ಹೊಡ್ಕೊಂಡೇ ಬದುಕಲಿ, ನೀರು ತುಂಬಿಕೊಂಡೇ ಬದುಕಲಿ, ಏನಾದ್ರೂ ಮಾಡ್ಲಿ, ಅಡಿಗೆ ಮಾಡ್ತಾ ಬದುಕಲಿ, ಸ್ವಾಧೀನತಾ, ಸ್ವತಂತ್ರ. ಆಮೇಲೆ ಅಲ್ಲಿ ನಾವು ಎಲ್ಲಿ ನಾವೊಂದು ಪರಿಸರ ನಿರ್ಮಾಣ ಮಾಡ್ಕೊಳ್ತೀವಿ, ಅಲ್ಲಿ ಒಂದು ಪ್ರೀತಿಯ ವಾತಾವರಣ, ಸಮಾನತೆ, ಸಹೋದರತೆ. ಸಹೋದರತೆ ಅಂದ್ರೆ ಒಟ್ಟಿಗೆ ಹೊಟ್ಟೆಲಿ ಹುಟ್ಲೇಬೇಕು ಅಂತ ಏನಿಲ್ಲ, ಒಟ್ಟಿಗೆ ಹುಟ್ಟಿದವ್ರು ಅಷ್ಟೇ ಸಹೋದರರು ಅಂತಲ್ಲ. ಎಲ್ಲರಲ್ಲಿಯೂ ಇರ್ತಕ್ಕಂಥ ಆ ಮನಸ್ಸನ್ನ ಗೌರವಿಸಿ ಆತ್ಮ ದೂರ ಉಳಿತು. ಪ್ರತಿಯೊಬ್ಬರಿಗೂ ಮನಸ್ಸಿದೆ, ಹೆಣ್ಮಕ್ಳಿರ್ಲಿ, ಗಂಡ್ಮಕ್ಳಿರ್ಲಿ, ಬಡವರಿರ್ಲಿ, ಶ್ರೀಮಂತರಿರ್ಲಿ, ಎಲ್ಲರಿಗೂ ತಮ್ಮ ಮನಸ್ಸಿದೆ. ಆ ಮನಸ್ಸಿಗೆ ನಾವು ಅಗೌರವ ಮಾಡಬಾರ್ದು, ಬುದ್ಧಿಗೆ ನಾವು ಕೆಡಕು ಮಾಡಬಾರ್ದು, ಕುಚೋದ್ಯದ ಬುದ್ಧಿ ಮಾಡಬಾರ್ದು. ಇದಿದೆಯಲ್ಲ, ಇದು ಅತ್ಯಂತ ಶ್ರೇಷ್ಠವಾದ ಮನೋಭಾವನೆ. ಇದನ್ನ ಬೆಳೆಸ್ಕೋಬೇಕು. ಅದೇ ಸ್ವಾಧೀನತೆ, ಸ್ವತಂತ್ರ. ನಾನು ಸ್ವತಂತ್ರವಾಗಿರೋದು, ಇತರರಿಗೂ ಸ್ವತಂತ್ರವಾಗಿರುವ ಪ್ರವೃತ್ತಿಯನ್ನು ಬೆಳೆಸೋದು. ಸ್ವಾಧೀನತಾ ಚ ಪುಂಸ. ಪುಂ ಅಂದ್ರೆ ಧೈರ್ಯ, ಪುರುಷ ಧೈರ್ಯ ಅಂತ ತಗೋಬೇಕು. ಪುರುಷತ್ವ ಅಂತ ಅರ್ಥ ಆಗುತ್ತೆ ಅದು ಸಂಸ್ಕೃತದಲ್ಲಿ. ಆದ್ರೆ ಧೈರ್ಯ ಅಥವಾ ಶೌರ್ಯ, ಶೂರತನ, ಧೈರ್ಯತನ, ಗಟ್ಟಿಯಾದ ಶರೀರ, ದೃಢವಾದ ಮನಸ್ಸು, ಇದನ್ನು ಹೊಂದೋದಿದೆಯಲ್ಲ, ಅದು ಕೂಡ ಸಂಪತ್ತೇನೆ. ಈ ಆರು ಸಂಪತ್ತುಗಳು: ಆರೋಗ್ಯಂ, ವಿದ್ವತ್ತ, ಸಜ್ಜನ ಮೈತ್ರಿ, ಮಹಾಕುಲೆ ಜನನಿ, ಸ್ವಾಧೀನತಾ ಚ, ಚ ಅಂದ್ರೆ ಮತ್ತು ಪುಂಸ ಧೈರ್ಯ. ಇವು ಮಹದೈಶ್ವರ್ಯಂ, ಇವು ಮಹಾದ ಐಶ್ವರ್ಯಗಳು, ಮಹತ್ ಐಶ್ವರ್ಯಗಳು. ವಿನಾಪ್ಯರ್ಥೈಹಿ, ಅರ್ಥವಲ್ಲದ ಅಂದ್ರೆ ಹಣವಲ್ಲದ ಐಶ್ವರ್ಯಗಳು. ಅದನ್ನ ಪರಮಾತ್ಮನಲ್ಲಿ ಬೇಡೋದು ಸರಿ, ಅಂದ್ರೆ ಅಹಂಕಾರ ಬರದೇ ಇರ್ಲಿ, ಬೇಡಿಕೆ ಇರೋದು ಅಹಂಕಾರ ಬರದೇ ಇರ್ಲಿ ಅನ್ನೋದಕ್ಕೆ. ಆದ್ರೆ ಹಾಗಂತ ನಾವು ಭಾರತೀಯರು ಇಷ್ಟು ವರ್ಷ ತಪ್ಪು ಮಾಡಿದೀವಿ, ಎಲ್ಲದನ್ನೂ ಪರಮಾತ್ಮನ ಬಿಟ್ಟು, ಬಹಳ ಜನ ಪರಮಾತ್ಮನಿಗೆ ಬಿಟ್ಟು ತಮ್ಮ ಜೀವನವನ್ನು ಹಾಳು ಮಾಡ್ಕೊಂಡ್ರು. ಪರಮಾತ್ಮ ಕರ್ಮಾಧ್ಯಕ್ಷ, ಪರಮಾತ್ಮ ಕರ್ಮಾಧ್ಯಕ್ಷ. ನಾವು ಏನು ಕರ್ಮವನ್ನು ಮಾಡ್ತೀವೋ, ಸತ್ಕರ್ಮ ಇರ್ಲಿ ದುಷ್ಕರ್ಮ ಇರ್ಲಿ, ಅದಕ್ಕೆ ಫಲ ನೀಡ್ತಕ್ಕಂಥವನು ಅವನು. ಆ ಸತ್ಕರ್ಮ ದುಷ್ಕರ್ಮಗಳನ್ನ ಅರ್ಥ ಮಾಡಿಕೊಂಡು ನಮಗೂ ಹಿತ ಆಗಿರ್ಬೇಕು, ಇತರರಿಗೂ ಹಿತ ಆಗಿರ್ಬೇಕು ಅಂತ ಬದುಕನ್ನ ರೂಪಿಸಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಪ್ರಯತ್ನಕ್ಕೆಂದೂ ಪರಮಾತ್ಮನ ಆಶೀರ್ವಾದ ಇರ್ತದೆ. ಮೊದ್ಮೊದ್ಲು ಕಷ್ಟ ಆಗ್ಬೋದು, ಮೊದ್ಮೊದ್ಲು ಅನೇಕ ಕಷ್ಟಗಳು ಬರ್ಬೋದು, ಅನೇಕ ತೊಂದರೆಗಳು, ತೊಡಕುಗಳು ಬರ್ಬೋದು, ಹಾನಿಗಳು ಬರ್ಬೋದು, ಎಲ್ಲ ಆಗ್ಬೋದು. ಆದ್ರೆ ಗಟ್ಟಿಯಾಗಿ ನಿಂತು ಸಾಧನೆ ಮಾಡಿದ್ರೆ ಪರಮಾತ್ಮನ ಆಶೀರ್ವಾದ ಸಿಕ್ಕೇ ಸಿಗತ್ತೆ.
ಅದನ್ನ ನಾವೆಲ್ಲರೂ ಗಳಿಸ್ಕೊಳ್ಳೋಣ. ಎಲ್ಲದಕ್ಕೂ ಮೂಲ ಆರೋಗ್ಯ. ಈ ಆಶ್ರಮದಲ್ಲಿ ನೀವು ಕಲ್ತ್ಕೊಳ್ತಕ್ಕಂಥದ್ದು ಆರೋಗ್ಯದ ನಿಯಮಗಳು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.